ವನ್ಯಜೀವಿ ಕಾಯ್ದೆಯ ಅವರ ಕಾನೂನು 38V section ಇದೆ. 38V, 38O2, ಈ ಎರಡು ಸೆಕ್ಷನ್ಗಳ ಪರಿಪಾಲನೆ ಅರಣ್ಯ ಇಲಾಖೆ ಮಾಡಿಲ್ಲ. ಮಾಡಿದ್ರೆ ದಾಖಲೆಯನ್ನು ಒದಗಿಸಿ. ಅವರದ್ದೇ ಕಾನೂನನ್ನ ಅವರೇ ಉಲ್ಲಂಘಿಸಿದ್ದಾರೆ. ನಮ್ಮ ಸಮುದಾಯದ ಕನ್ಸರನ್ನ ಪಡೆದಿಲ್ಲ. ಮುಂದಿನ ದಿನದಲ್ಲಿ ಈ ಹೋರಾಟದ ನಾವು ಎಲ್ಲರೂ ಸೇರಿ ಈ ಹುಲಿ ಸಂರಕ್ಷಿತ ಬೋರ್ಡ್ ಏನಿದೆ ಇದನ್ನ ಕಿತ್ತಾಕುವ ನಮ್ಮ ಹಿರಿಯರು ಹೇಳ್ತಾರೆ, ಅನೇಕ ಹಿರಿಯರು ಇದೇ ವೈಲ್ಡ್ ಲೈಫ್ ಕನ್ಸರ್ವೇಷನ್ ಸೊಸೈಟಿಯ ಮುಖ್ಯಸ್ಥನಾಗಿದ್ದ ಉಲ್ಲಾಸ್ ಕಾರಂತ್ ಅಂತ ಇದ್ದಾರೆ ಒಬ್ರು, ಗೊತ್ತಿರ್ಬೋದು ನಮ್ಮ ಆಡಿಗಳಲ್ಲೆಲ್ಲ ಸುಮಾರು ಜನರಿಗೆ, ಹಿರಿಕರಿಗೆಲ್ಲ ಗೊತ್ತಿರುತ್ತೆ, ಪರಿಸರವಾದಿಗಳಂತ ಹೇಳ್ಕೊಳ್ತಾರೆ. ಇವ್ರು ಏನಿದ್ದಾರೆ, ಹುಲಿಗಳ ನಾಗರಹೊಳೆಯಲ್ಲಿ ಅಧ್ಯಯನ ಕೈಗೊಂಡ್ರು. ಒಂದು 60 ವರ್ಷ ಆಗಿತ್ತು, ಒಂದ್ 40 ವರ್ಷ ಅಂದಾಜು ಬರ್ಬೋದು. 40 ವರ್ಷದ ಹಿಂದೆ 9 ಹುಲಿಗಳನ್ನು ಅದಕ್ಕೆ ಹೆಸರು ಕಟ್ಟಿದ್ರು. ಯಾರು ಏನಂತ ಹೇಳಿ, ಒಂದ, ದಿಲ್ಲಿ, ಸೋಮ, ಉದಯ, ಸುಂದರಿ. ಇವರು ಆ ಹುಲಿಯನ್ನ ದತ್ತು ತಗೊಂಡು ಅಲ್ಲ ಇವರೇ ಅದನ್ನು ಹುಟ್ಟಿಬಿಟ್ಟು ಹೆಸರು ಅವ್ರ ನಾಮಕರಣ ಮಾಡಿದ್ರು. ಅದನ್ನ ಅಧ್ಯಯನ ಮಾಡುವ ಹೆಸರಿನಲ್ಲಿ ಇದೇ ಉಲ್ಲಾಸ್ ಕಾರಂತ KM Chinnappa ಅವರ ಅವಧಿಯಲ್ಲಿ ಅರವಳಿಕೆ, ಆದ್ರೆ ಅವನ ಮೇಲೆ ಯಾವುದೇ ವನ್ಯಜೀವಿ ಕಾಯ್ದೆ, ಅರಣ್ಯ ಸಂರಕ್ಷಣಾ ಕಾಯ್ದೆ ಅನ್ವಯಿಸಿ ಅವ್ರ ಮೇಲೆ ಅವ್ರಿಗೆ ಶಿಕ್ಷೆ ಆಗುವಂತೆ ಮಾಡ್ಲಿಕ್ಕೆ ಅಂದಿನ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಾಕತ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಲೋಕ ಜೀವನವನ್ನ ನಿರ್ವಹಣೆ ಮಾಡ್ಬೇಕಾದ್ರೆ ನಮ್ಮ ಜನ್ಮದಲ್ಲಿ ನಾವು ಮನೆ ಕಟ್ಕೊಳ್ಳಿಕ್ಕೆ, ಏನೇ ಒಂದು ಸವಲತ್ತು ತಗೊಳ್ಳಿಕ್ಕೆ NTCA permission. ಸರಿಯಪ್ಪ, NTCA ಯಾವನ ನಾನು ನೋಡಿಲ್ಲ. NTCA ಯಾರು? ನಾವ್ ಯಾರಾದ್ರೂ ನೋಡಿದೀವಾ? ಈ ಕಾಡಿಗೆ NTCA ಅಲ್ಲಿ ಇರೋನಿಗೆ ಏನ್ ಸಂಬಂಧ? ಎಷ್ಟೋ ಜನ ತೀರೋಗ್ತಾ ಇದ್ದಾರೆ ಅಂತ ಪ್ರಕರಣಗಳು ಮುಂದಿನ ದಿನ ಬಯಲಿಗೆ ಬರುವಂತ ಸಂದರ್ಭ ಇದೆ.
ಹೋಗಿ ಆಪರೇಷನ್ ಮಾಡ್ಕೊಂಡು ಕೂತಿರ್ಲಿ.
ಆದ್ರೆ ತಗೊಂಡೋಗಿ ಬಿಡ್ತಾ ಇದ್ದಾರೆ. ಬಿಟ್ಟಂತ ಜಾಗದಲ್ಲಿ ಅವರಿಗೆ ಹಕ್ಕುಗಳು ಸರಿಯಾಗಿ ಸಿಗ್ತಾ ಇಲ್ಲ. ಮತ್ತೆ ವಾಪಸ್ ನಮ್ಮ ಮೂಲ ಜನ್ಮಕ್ಕೆ ಬರುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಯಾಕೆ ಹೇಳಿ, ಹೋದ ನಂತರದಲ್ಲಿ ನಮ್ಮ ಸಾಂಪ್ರದಾಯಿಕ ಆಚರಣೆಗಳನ್ನು ಅಲ್ಲಿ ನಡೆಸಲಿಕ್ಕೆ ಆಗಲ್ಲ. ಏಕೆಂದ್ರೆ ಅರಣ್ಯದಲ್ಲಿ ನಮ್ಮದೇ ಆದಂತ ಸಾಂಪ್ರದಾಯಿಕ ಗಡಿ ಒಳಗಡೆ ಮಾತ್ರ ನಮ್ಮ ಸಾಂಸ್ಕೃತಿಕ ಆಚರಣೆಗಳು, ಪದ್ಧತಿಗಳು ಮತ್ತೆ ನಮ್ಮ ಅಸ್ಮಿತೆಗಳನ್ನ ನಡೆಸಲಿಕ್ಕೆ ಆಗುವಂಥದ್ದು. ಎಲ್ಲೋ ತಗೊಂಡೋಗಿ ದುಬೈಯಲ್ಲಿ ಮಾಡಿದ್ರೆ ಸಾಕಾಗಲ್ಲ. ಈ ತರ ಇರುವಂತಹ ಸನ್ನಿವೇಶದಲ್ಲಿ ನಮ್ಮ ಹಕ್ಕುಗಳನ್ನ ಪ್ರತಿಪಾದನೆ ಮಾಡಲಿಕ್ಕೆ, ನಮ್ಮ ಹಕ್ಕುಗಳನ್ನ ನೀಡದಂತ ಈ ಇಲಾಖೆ ಏನಿದೆ, ಸಮುದಾಯ ಹಕ್ಕು ನಮಗೆ ಕಡ್ಡಾಯವಾಗಿ ಆಗ್ಬೇಕು.
ನಿಜ ನಿಜ.
ಇವತ್ತಿಂದನೇ ಅವರು ನಮಗೆ ಒದಗಿಸಬೇಕು. ಸಮುದಾಯದ ಸಂಪನ್ಮೂಲದ ಹಕ್ಕನ್ನ ತ್ವರಿತವಾಗಿ ಮಾಡಬೇಕು. ಅಲ್ಲಿಯ ತನಕ ಸಫಾರಿಯನ್ನು ಅರಣ್ಯ ಇಲಾಖೆ ತಾವಾಗಿ ತಾವು ನಿಲ್ಲಿಸಿದ್ರೆ ಒಳ್ಳೆಯದು. ಇಲ್ಲಿ ಅವರು ಇದ್ದಾರೆ, ಅವ್ರ ಜೊತೆಗೂಡಿ ನಾವು ಬದುಕ್ತಾ ಇದೀವಿ.
ನಮ್ಮ ಅಪ್ಪ, ನಮ್ಮ ತಾತ ಮುತ್ತಾತ ಬೆಳೆಸಿರೋ ಕಾಡಿದು.
ಈ ವಿಚಾರದಲ್ಲಿ ಮಾನ್ಯ ಶಾಸಕರನ್ನು ಬರಮಾಡಲಿಕ್ಕೆ ಹೇಳಿದ್ದು, ಅಹವಾಲು ಸ್ವೀಕರಿಸಲಿಕ್ಕೆ ಹೇಳಿದ್ದು. ಬರುವ 11ರಂದು ಅಧಿವೇಶನ ಇದೆ. ಅಧಿವೇಶನ ಬೆಂಗಳೂರಲ್ಲಿ ನಡೆಯುತ್ತೆ. ಕೇಳಿ ವಿಚಾರದಲ್ಲಿ ನಮ್ಮ ಹಕ್ಕುಗಳನ್ನು ಕೊಡೋ ತನಕ
ಸಫಾರಿ ನಿಲ್ಲಿಸಿ, ನಿಲ್ಲಿಸಿ. ಹೋರಾಟ
ಹೋರಾಟ,
ಗೆಲ್ಲುವ ತನಕ ಹೋರಾಟ,
ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ
ನ್ಯಾಯಕ್ಕಾಗಿ ಹೋರಾಟ.
ನಾವು ಪ್ರತಿಪಾದನೆ ಮಾಡುವಂತ ಸನ್ನಿವೇಶ ಎದುರು ಮಾಡಿಕೊಟ್ಟಿರುವಂತದ್ದು ಆಡಳಿತ, ನಮ್ಮ ಜಿಲ್ಲಾಡಳಿತ ಮತ್ತೆ ಅರಣ್ಯ ಇಲಾಖೆಯ ವ್ಯವಸ್ಥೆಯಿಂದಾಗಿನೇ ಅಂತ ನೇರವಾಗಿ ನಾವು MLA ಅವರು ಮುಂದೆ ಹೇಳಬೇಕಾಗಿದೆ. ಈ ಒಂದು ಹಕ್ಕೊತ್ತಾಯದ ಬೇಡಿಕೆ ಏನಿದೆ ಅಂತ ಹೇಳಿದ್ರೆ, ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹೇಳಿ ಡಿಕ್ಲೇರ್ ಏನ್ ಮಾಡಿದ್ದಾರೆ, ಅದನ್ನ ಆದಿವಾಸಿಗಳ ಗಮನಕ್ಕೆ ತಾರದೆ ಮಾಡಿರುವಂತದ್ದು. ಮತ್ತೆ ಹಾಗೆಯೇ ನಮ್ಮ ಹಕ್ಕುಗಳ ಜಮ್ಮದ ಪ್ರದೇಶ, ನಮ್ಮ ಸಾಂಪ್ರದಾಯ ಪ್ರತಿಯೊಂದು ಜೇನುಕುರುಬ, ಎರವ, ಬೆಟ್ಟಕುರುಬ, ಪಣಿಯ ಸಮುದಾಯ ಈ ನಾಗರಹೊಳೆ ಪ್ರದೇಶದಲ್ಲಿ ನಾವು ಜೀವಿಸ್ತಾ ತಲತಲಾಂತರಗಳಿಂದ ಇದ್ದೀವಿ. ನಮ್ಮ ಆಚಾರ ವಿಚಾರ ಪದ್ಧತಿಗಳು ಮತ್ತೆ ನಮ್ಮ ಸಾಂಪ್ರದಾಯಿಕ ಗಡಿಗಳು ಈ ಅರಣ್ಯದ ಒಟ್ಟಿಗೆ ಇರುವಂತದ್ದು. ಇದಕ್ಕಂತ ಹೇಳಿ ಚಾರಿತ್ರಿಕವಾಗಿ ಅನ್ಯಾಯ ಆಗಿದೆ ಅಂತ ಹೇಳಿ 2006ರಲ್ಲಿ ಅರಣ್ಯ ಹಕ್ಕುಗಳ ಕಾಯ್ದೆಯನ್ನು ಮಾನ್ಯ ಏನು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಇರುವ ಸಂದರ್ಭದಲ್ಲಿ ಜಾರಿಗೊಳಿಸಿದಂತ ಕಾನೂನು ಇದು ಅರಣ್ಯ ಹಕ್ಕು ಕಾಯ್ದೆ. ಇದರಲ್ಲಿ ಬರುವಂತಹ ಸಮುದಾಯ ಹಕ್ಕು, ಸಮುದಾಯದ ಸಂಪನ್ಮೂಲದ ಹಕ್ಕು ಮತ್ತೆ PVTG ಸಮುದಾಯಗಳು ಏನು ನಾವು ಪ್ರಾಚೀನ ಬುಡಕಟ್ಟು ಗುಂಪುಗಳು ಅಂತ ಏನ್ ಕರಿತೀವಿ, ಅವರಿಗೆ ವಾಸಸ್ಥಾನ ಮತ್ತೆ ಆವಾಸಸ್ಥಾನದ ಹಕ್ಕುಗಳ ನೀಡೋದ್ರಲ್ಲಿ ಸತತ 2009ರಿಂದ 2025ರ ತನಕನು ನಿರಂತರ ಹೋರಾಟಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ, ಅರ್ಜಿಯನ್ನು ಸಲ್ಲಿಸಿದ್ವಿ. ಅದರ ಪ್ರಕ್ರಿಯೆನೇ ಪ್ರಾರಂಭ ಆಗಿಲ್ಲ. ಆದ್ರೂ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಏನಿದ್ದಾರೆ, ಅವರು HD ಕೋಟೆ ಕೆರಾಡಿಗೆ ಬಂದಿರೋ ಸಂದರ್ಭದಲ್ಲಿ ಎಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತೆ ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಕರೆದು 2 ತಿಂಗಳೊಳಗಾಗಿ ಇದನ್ನ ಇತ್ಯರ್ಥಪಡಿಸ್ಬೇಕು ಏನಿದೆ ಅಂತ ಹೇಳಿದ್ರೆ, ಅವರ ಮಾತಿಗೂ ಸಹಿತ ಇವತ್ತು ಇಲಾಖೆ, ಅರಣ್ಯ ಇಲಾಖೆ ಏನಿದೆ ಬೆಲೆ ಕೊಡ್ತಾ ಇಲ್ಲ. ಒಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ಪರಿಶಿಷ್ಟ ವರ್ಗಗಳ ಸಚಿವ ಸ್ಥಾನನೂ ಸಹಿತ ನಮ್ಮ ಮುಖ್ಯಮಂತ್ರಿಯವರ ಅಧೀನದಲ್ಲೇ ಈಗಲೂ ಸಹಿತ ಮುಂದುವರಿತಾ ಇದೆ. ಅವರ ಒಂದು ಏನಿದೆ ನಿರ್ದೇಶನ ಏನ್ ನೀಡಿದ್ದಾರೆ ಅದಕ್ಕೂ ಸಹಿತ ಅರಣ್ಯ ಇಲಾಖೆ ಬೆಲೆ ಕೊಡ್ತಿಲ್ಲ. ಅದೇ ಸಂದರ್ಭದಲ್ಲಿ ನಮ್ಮನ್ನ ಈ ಒಂದು ಹಕ್ಕುಗಳನ್ನ ಪ್ರಕ್ರಿಯೆ ಪ್ರಾರಂಭಿಸಬೇಕಂತ ಹೇಳಿ ನಿರ್ದೇಶನಗಳು ಇದ್ರೂ ಸಹಿತ ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಇಂದ ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿಂದ ಇರ್ಬೋದು, ಅರಣ್ಯ ಹಕ್ಕು ಕಾಯ್ದೆಯ ನಿಯಮಗಳಲ್ಲಿ ಇರ್ಬೋದು, ಆದ್ರೆ ಇದೆಲ್ಲ ನಿರ್ದೇಶನಗಳನ್ನ ನೀಡಿದ್ರು ಸಹಿತ ಮತ್ತೆ ಮತ್ತೆ ಅರಣ್ಯ ಇಲಾಖೆ ಅದನ್ನ ತಿರಸ್ಕಾರ ಮಾಡಿ ನಮ್ಮನ್ನು ನಿರ್ಗತಿಕರನ್ನಾಗಿ, ಹಕ್ಕುಗಳಿಂದ ವಂಚಿತರನ್ನಾಗಿ ಮಾಡುವಂತ ಪ್ರಕ್ರಿಯೆಯಲ್ಲಿ ತೊಡಗಿದೆ. ಹಾಗಾಗಿ ಮಾನ್ಯ ಶಾಸಕರು ಖುದ್ದಾಗಿ ಭೇಟಿ ನೀಡಿದ್ದೀರಾ, ತಮಗೆ ತಾವು ಬಂದಿರುವಂತದ್ದು ಸಂತೋಷ. ಈ ವಿಚಾರದಲ್ಲಿ ನಮ್ಮ ಹಕ್ಕೊತ್ತಾಯದ ಬೇಡಿಕೆಗಳು ಒಂದಿಷ್ಟಿವೆ. ಆ ವಿಚಾರದಲ್ಲಿ ನಾವು ತಮ್ಮ ಮುಂದೆ ಮೆಮೊರಾಂಡಮ್ ಅನ್ನು ಓದಿ ನಮ್ಮ ಸಾಂಪ್ರದಾಯಿಕ ಗಡಿ ಒಳಗಡೆ ಆಗ್ತಾ ಇರುವಂತಹ ಅನ್ಯಾಯಗಳು, ನಮ್ಮ ಹಕ್ಕುಗಳು ಸರಿಪಡಿಸೋ ತನಕ ಒಂದಷ್ಟು ನಿರ್ಣಯಗಳನ್ನು ನಾವು ಇವತ್ತಿನ ದಿನದಲ್ಲಿ ನಾವು ಚರ್ಚಿಸಿ ತೀರ್ಮಾನ ಮಾಡಿ ತಗೊಂಡಿರುವಂಥದ್ದು. ಇದನ್ನು ಸರ್ಕಾರದ ಮಟ್ಟಕ್ಕೆ ಸಹಿತ ಸಲ್ಲಿಸಬೇಕು. ಹಾಗೆಯೇ ಏನು ಆಗಸ್ಟ್ 11ರಿಂದ ನಡೀತಾ ಇರುವಂಥ ಅಧಿವೇಶನದಲ್ಲೂ ನಮ್ಮ ಆದಿವಾಸಿಗಳ ಸಮಸ್ಯೆ ಈ ರೀತಿಯಾದಂಥ ಅರಣ್ಯ ಹಕ್ಕುಗಳ ವಿಚಾರದಲ್ಲಿ ಅರಣ್ಯ ಇಲಾಖೆ ಕಾನೂನನ್ನು ಉಲ್ಲಂಘಿಸಿ ಮಾಡ್ತಾ ಇರುವಂಥ ಪ್ರಕ್ರಿಯೆಗಳೇನಿದೆ, ತಿರಸ್ಕರಣೆಗಳೇನಿದೆ, ಆದಿವಾಸಿಗಳಿಗೆ ಸುರಕ್ಷತೆ ಇಲ್ಲದ ರೀತಿಯಲ್ಲಿ ನಡ್ಕೊಳ್ತಾ ಇದೆ. ಅದನ್ನು ಅಧಿವೇಶನದಲ್ಲೂ ಸಹಿತ ತಾವು ಎತ್ತಬೇಕನ್ನೋ ಒಂದು ಕೂಗನ್ನು ಸಹಿತ ತಮ್ಮ ಮುಂದೆ ಇಟ್ಟು ನಾನು ಇದನ್ನು ಹಕ್ಕೊತ್ತಾಯವನ್ನು ನಾನು ಓದಿ ತಮಗೆ ಒಪ್ಪಿಸ್ತೀನಿ. ಪ್ರಮುಖ ಹಕ್ಕೊತ್ತಾಯಗಳು ಏನಂತ ಹೇಳಿದ್ರೆ, ಅರಣ್ಯ ಹಕ್ಕು ಕಾಯ್ದೆ 2006ರ ಅಡಿಯಲ್ಲಿ ಸಮುದಾಯ ಮತ್ತು ಸಮುದಾಯದ ಅರಣ್ಯ ಸಂಪನ್ಮೂಲದ ಹಕ್ಕುಗಳ ಮಾನ್ಯತೆ ಮಾಡಬೇಕು. ನಾಗರಹೊಳೆ ಅರಣ್ಯದೊಳಗೆ ಮತ್ತು ಜಿಲ್ಲೆಯಲ್ಲಿರುವ ಅರಣ್ಯದೊಳಗೆ ಇರುವ ಹಾಡಿಗಳನ್ನು ಅರಣ್ಯ ಹಕ್ಕು ಕಾಯ್ದೆ 2006ರ ಸೆಕ್ಷನ್ 3(1)(h) ಅಡಿಯಲ್ಲಿ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಬೇಕು. ಮೂರನೇದು, PVTG ಸಮುದಾಯಗಳ ವಾಸಸ್ಥಾನ ಮತ್ತು ಆವಾಸ ಸ್ಥಾನದ ಹಕ್ಕುಗಳಿಗೆ ಸಂಬಂಧಿಸಿದ ಬುಡಕಟ್ಟು ವ್ಯವಹಾರಗಳ ಮಂತ್ರಾಲಯ MOTA Bharat ಸರ್ಕಾರದ ನಿರ್ದೇಶನಗಳನ್ನು ಜಾರಿ ಮಾಡಬೇಕು. ನಾಲ್ಕನೆಯದು, ಆದಿವಾಸಿ ಹಕ್ಕುಗಳನ್ನು ವಜಾಗೊಳಿಸುವಿಕೆ, ಬೆದರಿಕೆ ಮತ್ತು ಅಪರಾಧೀಕರಣವನ್ನು ನಿಲ್ಲಿಸಬೇಕು. ಐದನೆಯದು, ನಮ್ಮ ಸಾಂಪ್ರದಾಯಿಕ ಗಡಿ ಕಾಡಿನೊಳಗೆ ಪ್ರವಾಸೋದ್ಯಮದ ಹೆಸರಿನಲ್ಲಿ ನಡೆಸುತ್ತಿರುವ ಸಫಾರಿಯನ್ನು ಹಾಗೂ ಸೈನೀಕೃತ ಮತ್ತು ಕ್ಯಾಮೆರಾಗಳ ಮೂಲಕ ಆಧಾರಿತ ಸಂರಕ್ಷಣಾ ಮಾದರಿಗಳನ್ನು ನಿಲ್ಲಿಸಬೇಕು. ಆರನೇದು, ಆದಿವಾಸಿ ಜನರು 50% ಮೇಲ್ಪಟ್ಟು ವಾಸಿಸುತ್ತಿರುವ ಪ್ರದೇಶ, ತಾಲೂಕು, ಜಿಲ್ಲೆಯನ್ನು 5ನೇ ಅನುಸೂಚಿತ ಬುಡಕಟ್ಟು ಜನರ ಪ್ರದೇಶ ಹಾಗೂ ಪೇಸಾ 1996ರ ಕಾಯ್ದೆಯ ಪ್ರದೇಶ ಎಂದು ಘೋಷಿಸಬೇಕು. ಏಳನೆಯದು, ಅಂತಾರಾಷ್ಟ್ರೀಯ ಆದಿವಾಸಿ ಜಾಗತಿಕ ಘೋಷಣೆಯ ದಿನವನ್ನು ಸರ್ಕಾರವು ವಿಶೇಷ ಬುಡಕಟ್ಟುಗಳ ದಿನ ಆದುದರಿಂದ ರಜಾ ದಿನವನ್ನಾಗಿ ಘೋಷಿಸಬೇಕು. ಎಂಟನೆಯದು, ಅರಣ್ಯ ಹಕ್ಕುಗಳ ಕಾಯ್ದೆಯ ನಿಯಮ 2A ಪ್ರಕಾರ ಕೈ ಬಿಟ್ಟಿರುವ ಅರಣ್ಯ ಗ್ರಾಮಗಳನ್ನು ಗುರುತಿಸಿ ಪ್ರಕ್ರಿಯೆಯನ್ನು ತ್ವರಿತವಾಗಿ ಪ್ರಾರಂಭಿಸಬೇಕು. ಒಂಬತ್ತನೆಯದು, ನೈಸರ್ಗಿಕ ಅರಣ್ಯಗಳನ್ನು ಅತಿಕ್ರಮಿಸಿಕೊಂಡು ಕಾಫಿ ತೋಟಗಳನ್ನಾಗಿ ಪರಿವರ್ತಿಸಿರುವ ಕಾರಣದಿಂದ ಕಾಡು ಮತ್ತು ವನ್ಯಪ್ರಾಣಿಗಳ ಚಟುವಟಿಕೆಗಳಿಗೆ ತೊಂದರೆಯಾಗುತ್ತಿದೆ. ಇದನ್ನು ತಪ್ಪಿಸಲು ಸೋಲಾರ್ ಫೆನ್ಸಿಂಗ್, ಚೂಪಾದ ರೈಲ್ವೆ ಕಂಬಿಗಳು, ತಡೆಗೋಡೆ ಮೊದಲಾದ ಯೋಜನೆಗಳನ್ನು ತರಲಾಗುತ್ತಿದೆ. ಈ ಮೂಲಕ ಉಂಟಾದ ಪರಿಸರದ ಹಾನಿಯನ್ನು ಸರಿಪಡಿಸಬೇಕು. ನಾಗರಹೊಳೆ ಕಾಡಿನಲ್ಲಿ ಆದಿವಾಸಿಸುವ ಆದಿವಾಸಿ ಸಮುದಾಯಗಳ ಪ್ರತಿಭಟನೆಗೆ ಧ್ವನಿಗೆ ಅನೇಕ ಪ್ರಗತಿಪರ ಸಂಘಟನೆ, ರಾಜ್ಯ ಮಟ್ಟದ ಆದಿವಾಸಿ ಸಂಘಟನೆಗಳು, ಚಿಂತಕರು, ವಿದ್ಯಾರ್ಥಿಗಳು, ಮಾಧ್ಯಮ ಮಿತ್ರರು ಭಾಗವಹಿಸಿ ಈ ಹಕ್ಕೊತ್ತಾಯ ಪ್ರತಿಭಟನೆ ಮೂಲಕ ತಮಗೆ ಮನವಿ ಸಲ್ಲಿಸಲಾಗಿರುತ್ತದೆ. ಸ್ವೀಕರಿಸಿ ಸರ್ಕಾರಕ್ಕೆ ಸಲ್ಲಿಸಬೇಕು ಮತ್ತು ಜಿಲ್ಲಾಡಳಿತ ತುರ್ತು ಕ್ರಮ ವಹಿಸಿ ಈ ಮೇಲಿನ ಹಕ್ಕೊತ್ತಾಯವನ್ನು ಬಗೆಹರಿಸುವ ಬಗ್ಗೆ ಸೂಕ್ತ ಕ್ರಮ ವಹಿಸಲು ವಿನಂತಿ. ಸರ್, ನಾವು ನಮ್ಮ ಒಂದು ಸಾಂಪ್ರದಾಯಿಕ ಗಡಿಗಳ ಈ ಪ್ರದೇಶದಲ್ಲಿದ್ದೀವಿ. ಆದಿವಾಸಿಗಳು ಎಷ್ಟೋ ತಲೆಮಾರುಗಳಿಂದ ನಾವು ಇಲ್ಲಿ ವಾಸ ಇದ್ದೀವಿ ಅನ್ನೋ ಒಂದು ವಿಚಾರ ಹೊರಗಿನಿಂದ ಬರುವಂಥ ಅನೇಕ ನಗರದ ವಾಸಿಗಳಿಗೆ ಸಫಾರಿ ಮುಖಾಂತರ ಬರ್ತಾ ಇದ್ದಾರೆ. ಆದರೆ ನಮ್ಮನ್ನು ನಮ್ಮನ್ನು ಸಹಿತ ಕಾಡು ಪ್ರಾಣಿಗಳಲ್ಲದೆ ನಮ್ಮನ್ನು ಸಹಿತ ಒಂದು ಸಫಾರಿಯ ದೃಷ್ಟಿಯಿಂದ ನೋಡಿ ಕ್ಯಾಮರಾಗಳಲ್ಲಿ ಅನೇಕ ಬಾರಿ ಫೋಟೋ ತೆಗೆದಿರುವಂಥದ್ದು, ನಮ್ಮನ್ನು ಸಹಿತ ಸೇರ್ಕೊಂಡಂಗೆ ಸಫಾರಿ ನಡೆಸ್ತಾ ಇರುವಂಥದ್ದು, ಇದೆಲ್ಲವೂ ಸಹಿತ ಆದಿವಾಸಿಗಳ ಅಸ್ಮಿತೆಗೆ ಧಕ್ಕೆ ಆಗುವಂಥ ಪ್ರಕ್ರಿಯೆ ಆಗಿದೆ. ಮತ್ತು ನಮ್ಮ ಒಂದು ಈ ಹಕ್ಕು ದಿನದಲ್ಲಿ ನಮ್ಮ ಸಾಂಪ್ರದಾಯಿಕ ಗಡಿಗಳು ಮತ್ತು ನಮಗಿರುವಂಥ ಕಾನೂನುಗಳನ್ನು ಗೌರವಿಸಬೇಕು ಅನ್ನೋದನ್ನು ಪ್ರತಿರೂಪಕ್ಕೆ ನಮ್ಮ ಆದಿವಾಸಿಯ ಅಂತಾರಾಷ್ಟ್ರೀಯ ಆದಿವಾಸಿ ದಿನದಂದು ನಮ್ಮ ಹಕ್ಕುಗಳ ಪ್ರತಿಪಾದನೆಯಲ್ಲಿ ನಮ್ಮ ಜಮ್ಮದ ಬೋರ್ಡ್ ಏನಿದೆ, ಸಮುದಾಯಗಳು ಇಲ್ಲಿ ಇದ್ದೀವಿ ಅನ್ನೋದು ಬೋರ್ಡನ್ನು ಸಹಿತ ಅಳವಡಿಸಿ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೀವಿ. ಹಾಗೆ ತಮ್ಮ ಒಂದು ಆಗಮನ ಬಂದಿದ್ದು ನಮ್ಮ ಸಮುದಾಯಕ್ಕೆ ಎಲ್ರಿಗೂ ಒಳ್ಳೆಯದು ಸಹಿತ. ಮತ್ತು ಇದನ್ನು ತಾವು ಸರ್ಕಾರದ ಮುಂದೆ ಇಟ್ಟು ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಮತ್ತು ಅರಣ್ಯ ಇಲಾಖೆಯಿಂದ ಆಗ್ತಾ ಇರುವಂಥ ದೌರ್ಜನ್ಯ ಏನು ಅಪರಾಧೀಕರಣಕ್ಕೆ ನಮ್ಮನ್ನು ತಳ್ಳಲ್ಪಡ್ತಾ ಇದ್ದಾರೆ, ಇದನ್ನು ತಪ್ಪಿಸಿ ನಮಗೆ ರಕ್ಷಣೆ ಒದಗಿಸುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಅದನ್ನು ಮಾಡಬೇಕಾದಂಥ ಕೆಲಸ ಸರ್ಕಾರ ಮಾಡಬೇಕಾಗಿದೆ. ತಾವು ಸಹಿತ ತಮ್ಮ ಸಹಕಾರದೊಂದಿಗೆ ಇದಾಗಬೇಕು ಅನ್ನೋದು ನಮ್ಮ ಸರ್. ನಮ್ಮ ಒಂದು ವಿಚಾರದಲ್ಲಿ ಯಾರೂ ಸಹಿತ ನಮ್ಮನ್ನ ಬೆಂಬಲಿತವಾಗಿ ನಮ್ಮ ಹೋರಾಟವನ್ನು ಬೆಂಬಲಿಸಲಿಕ್ಕೆ ನಾವು ಪ್ರಗತಿಪರ ಚಿಂತಕರು ಅನೇಕ ವರ್ಷಗಳಿಂದ ನಮ್ಮೊಟ್ಟಿಗೆ ಕೆಲಸ ಮಾಡಿದಂಥವ್ರು ಯಾರೇ ಬಂದರೂ ಸಹಿತ ಅವರನ್ನು ಸಹಿತ ಅಪರಾಧಿಗಳಂತೆ ನೋಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಅವರೇ ಪತ್ರಕರ್ತರುಗಳನ್ನ ಇನ್ವೆಸ್ಟಿಗೇಷನ್ಗೆ ಆಡಿಗಳ ವಿಚಾರಕ್ಕೆ ಕರ್ಕೊಂಡು ಹೋಗೋದಕ್ಕೆ ಅವರು ಅವಕಾಶ ಮಾಡ್ತಾ ಇದ್ದಾರೆ. ದಿನನಿತ್ಯದಲ್ಲಿ 800 ರೂಪಾಯಿಗಳಿಂದ 1600 ತನಕ ಫೀಸ್ ಕಲೆಕ್ಟ್ ಮಾಡಿ ಸಫಾರಿಗೋಸ್ಕರ ಎಲ್ಲಿಂದ ಬಂದವ್ರನ್ನ ಅವ್ರು ಕಳ್ಳರೋ ಕಾಕ್ರೋ ಏನಂತ ಗೊತ್ತಿರಲ್ಲ ನಮಗೆ, ಅಂಥವ್ರುಗಳಿಗೆಲ್ಲ ಅವಕಾಶ ಮಾಡ್ತಾ ಇದ್ದಾರೆ. ನಮ್ಮ ಹೋರಾಟಕ್ಕೆ ಒಂದು ಶಾಂತಿಯುತವಾದಂಥ ಹೋರಾಟಕ್ಕೆ ಬೆಂಬಲ ನೀಡಲಿಕ್ಕೆ ಬಂದಂಥ ಜನಪ್ರತಿನಿಧಿ, ನಮ್ಮ ಮುಖಂಡರುಗಳು, ಪ್ರಗತಿಪರ ಸಂಘಟನೆಗಾರರು, ಅವರು ಯಾವುದೇ ಥರದ ಕೃತ್ಯ ಮಾಡಿಲ್ಲ. ಆದರೂ ಅವ್ರ ಮೇಲೆ ಮೊಕದ್ದಮೆಯನ್ನ ಹೂಡಿ ಅರಣ್ಯವನ್ನು ಅತಿಕ್ರಮಿಸಿದ್ದಾರೆ ಮತ್ತೆ ಅಲ್ಲಿ ಎನ್ಕ್ರೋಚ್ ಮಾಡಿದ್ದಾರೆ ಅಂತ ಹೇಳಿ ಪ್ರಕರಣ ದಾಖಲಿಸಿರುವಂಥದ್ದು ನಮಗೆ ನಮ್ಮ ಆದಿವಾಸಿ ಸಮುದಾಯಗಳಿಗೆ ಅಸಮಾಧಾನ ಇದೆ ಸರ್. ಯಾಕೆಂತ ಈ ಪ್ರಕರಣವನ್ನು ತಾವು ಸಾಧ್ಯ ಆದರೆ ಸರ್ಕಾರದ ಸಮ್ಮುಖದಲ್ಲಿ ತಗೊಂಡೋಗಿ ಅದನ್ನ ಅವ್ರ ಮೇಲಿರುವಂಥ ಏನು ಈ ಸುಳ್ಳು ಆರೋಪ ಏನಿದೆ ಅದನ್ನ ಸರ್ಕಾರದ ಹಂತದಲ್ಲಿ ಅದನ್ನು ವಜಾಗೊಳಿಸುವಂಥ ಕೆಲಸವೂ ಸಹಿತ ನಾವು ಆಗ್ಬೇಕಂತ ಹೇಳಿ ನಮ್ಮನ್ನು ಒತ್ತಾಯ. ಹಾಗೆ ತಾವು ಎಲ್ಲರನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕು ಮತ್ತೆ ಒಂದಷ್ಟು ಸ್ಥಳಾವಕಾಶ ಮಾಡಿಕೊಟ್ಟು ಸಮುದಾಯದವರಿಗೆ ಕೇಳಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನಾನು ಇತರರಿಗೂ ಸಹಿತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈ ಒಂದು ಹಕ್ಕೊತ್ತಾಯ ಕಾರ್ಯಕ್ರಮ ನೀವೇನು ಹಮ್ಮಿಕೊಂಡಿದ್ದೀರಾ, ಇದು ಅಂತಾರಾಷ್ಟ್ರೀಯ ಬುಡಕಟ್ಟು ದಿನಾಚರಣೆ ಎಂದು ಮಾಡ್ತಾ ಇರೋದ್ರಿಂದ ನಾನು ಈ ದಿನಾಚರಣೆಯನ್ನ ಕೂಡ ನಿಮ್ಮ ಜೊತೆ ಮಾಡಬೇಕು ಅಂತೇಳಿ ಶಿವು ಅವರು, ತಿಮ್ಮ ಅವರು, ರಾಮಕೃಷ್ಣ ಅವರು, ಎಲ್ಲರೂ ಇಲ್ಲಿರುವಂತಹ ಸೋಮಯ್ಯ ಅವರು ಎಲ್ಲರೂ ಕೂಡ ನನಗೆ ದೂರವಾಣಿ ಮೂಲಕ ಕರೆದಿರೋದ್ರಿಂದ ನಿಮ್ಮೊಂದಿಗೆ ಈ ದಿನಾಚರಣೆಯನ್ನು ಮಾಡಲಿಕ್ಕೆ ನಾನು ಕೂಡ ಬಂದಿದ್ದೇನೆ.
ಬಹಳಷ್ಟು ವಿಚಾರಗಳನ್ನ ಈ ಒಂದು ಅರ್ಜಿಯಲ್ಲಿ ತಾವು ಒತ್ತಾಯದ ಮೂಲಕ ನಮಗೆ ಕೊಟ್ಟಿದ್ದೀರಿ. ಇದೆಲ್ಲವನ್ನು ಕೂಡ ಸರ್ಕಾರದ ಗಮನಕ್ಕೆ ತರುವಂತ ಕೆಲಸ ನಂದು. ಆ ಕೆಲಸವನ್ನ ಖಂಡಿತವಾಗಿ ಮಾಡ್ತೀನಿ ಅಂತ ಹೇಳುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದರೆ ಬಹಳ ಮುಖ್ಯವಾಗಿ ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 2023ರಲ್ಲಿ ಅಸ್ತಿತ್ವಕ್ಕೆ ಬಂತು. ತಮ್ಮೆಲ್ಲರ ಆಶೀರ್ವಾದದಿಂದ ಈ ಸರ್ಕಾರ ರಚನೆ ಆಗಿದೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಿಂದ ನಾನು ಕೂಡ ನಿಮ್ಮ ಪ್ರತಿನಿಧಿಯಾಗಿ ಆಯ್ಕೆಯಾಗಿದೆ. ಅದಾಗಿ ಈಗ 2 ವರ್ಷ 2 ತಿಂಗಳಾಗಿದೆ. ಈ ಸಮಯದಲ್ಲಿ ಬುಡಕಟ್ಟು ಜನಾಂಗದ ಪರ ಆಗಿರುವಂತಹ ಅನೇಕ ಅಭಿವೃದ್ಧಿ ಕಾಮಗಾರಿಯನ್ನ ಕೂಡ ನಾನು ನಿಮಗೆ ನೆನೆಸ್ಬೇಕಾಗತ್ತೆ. ಯಾಕಂದ್ರೆ ಹಕ್ಕೊತ್ತಾಯ ಒಂದ್ ಕಡೆ ಸರಿ ಇದೆ, ನೀವು ಮಾಡಲೇಬೇಕು, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ನೀವು ಒತ್ತಾಯ ಮಾಡಬೇಡಿ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದು ಸಂಪೂರ್ಣವಾಗಿ ನಿಮಗೆ ಸಂವಿಧಾನದಲ್ಲಿ ಇದೆ, ನಮಗೂ ಕೂಡ ಇದೆ. ನಾವೆಲ್ಲ ಜೊತೆಗೆ ಸೇರಿ ಹಕ್ಕೊತ್ತಾಯ ಮಾಡೋಣ, ಅದರಲ್ಲೇನು ಸಮಸ್ಯೆ ಇಲ್ಲ. ಆದರೆ ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ಏನಾಗಿದ್ದಾವೆ, ಅದು ವಿದ್ಯುತ್ ಶಕ್ತಿ ಇರ್ಬೋದು, ಕಾಡಿನ ಅಂಚಿನಲ್ಲಿ ಮತ್ತು ಕಾಡಿನ ಒಳಗಿರುವಂತ ಬುಡಕಟ್ಟು ನಿವಾಸಿಗಳಿಗೆ ಬಹುಶಃ 16ರಿಂದ 17 ಕಾಡಿಗಳಿಗೆ ವಿದ್ಯುತ್ ಶಕ್ತಿ ಮತ್ತು ನೀರು ಸರಬರಾಜಾಗುವಂತ ಕಾರ್ಯಕ್ರಮಗಳು ಯಾವತ್ತೂ ಕೂಡ ಆಗಿರಲಿಲ್ಲ. ಈ ಒಳ್ಳೆಯ 2 ವರ್ಷದಲ್ಲಿ ನಡೆದಿದೆ. ಅದಲ್ಲದೆ ಅರಣ್ಯ ರಕ್ಷಣೆ ಕಾಯ್ದೆ ಅಡಿನಲ್ಲಿ ಶಿವು ಅವ್ರಿಗೆ ಮತ್ತೆ ನಿಮ್ಮ ಅವ್ರಿಗೆ ಇವರಿಗೆಲ್ಲ ಕೂಡ ಗೊತ್ತಿದೆ, ಮಾನ್ಯ ಮುಖ್ಯಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ಸಮುದಾಯ ಹಕ್ಕಿನ ಹಕ್ಕುಪತ್ರವನ್ನ 3 ಹಕ್ಕುಪತ್ರಗಳನ್ನ ನೀಡುವಂತ ಕಾರ್ಯಕ್ರಮ ಕೂಡ ನಡೀತು. ಹಕ್ಕುಪತ್ರವನ್ನು ಕೂಡ ಕೊಟ್ಟಿದ್ದೆ, ಅದು ಕೂಡ ಮೊದಲಿಗೆ ಯಾವತ್ತೂ ಕೂಡ ಆಗಿದೆ. ಮತ್ತೆ ಇದನ್ನ ಪದೇ ಪದೇ ಹೇಳ್ಬೇಕಾಗತ್ತೆ, ಈ ಅರಣ್ಯ ರಕ್ಷಣೆ ಕಾಯ್ದೆ ಏನಿದೆ, ಅರಣ್ಯ ಹಕ್ಕು ಕಾಯ್ದೆ ಏನಿದೆ, ಇದನ್ನ 2006ರಲ್ಲಿ ಗೌರವಾನ್ವಿತ ಮನಮೋಹನ್ ಸಿಂಗ್ ಅವರ ಸರ್ಕಾರ, UPA ಸರ್ಕಾರ, ಕಾಂಗ್ರೆಸ್ ಮುಂದಾಳತ್ವದಲ್ಲಿ ರಚನೆ ಆದಂತ ಸರ್ಕಾರನೇ ಜಾರಿಗೆ ತಂದಿರೋದು. ಇವತ್ತು ಈ ಹಕ್ಕೊತ್ತಾಯದ ಏನ್ ನೀವು ಪ್ರಸ್ತಾವನೆಯನ್ನು ಕೂಡ ಕೊಡ್ತಾ ಇದ್ದೀರಾ, ಇದು ಕೂಡ ಸಾಧ್ಯ ಆಗ್ತಾ ಇರ್ಲಿಲ್ಲ, ಕಾನೂನು ಇರ್ಲಿಲ್ಲ ಅಂತ. ಅದರಿಂದ ನಮ್ಮ ಸರ್ಕಾರ, ನಾನು, ನಮ್ಮ ಸಿದ್ಧಾಂತ ಎಲ್ಲವೂ ಕೂಡ ಬುಡಕಟ್ಟು ಜನಾಂಗ, ಪರಿಶಿಷ್ಟ ಜಾತಿ, ಶೋಷಿತರು ಯಾರಿದ್ದಾರೆ, ಬಡವರು ಯಾರಿದ್ದಾರೆ ಅವರ ಪರ. ಇವತ್ತಾಗ್ತಾ ಇರುವಂತ ಅನೇಕ ಕಾರ್ಯಕ್ರಮಗಳು ಕೂಡ ಇದರಿಂದೇ ನಡೀತಾ ಇದೆ ಹೊರತು ಇಲ್ಲಾಂದ್ರೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದರ ಅರ್ಥ ನಿಮ್ಮೆಲ್ಲ ಸಮಸ್ಯೆ ಪರಿಹಾರ ಆಗ್ಬಿಟ್ಟಿದೆ ಅಂತ ನಾನು ಹೇಳಲಿಕ್ಕಾಗಲ್ಲ. ಆದರೂ ಮನಪೂರ್ವಕವಾಗಿ ನಿಮ್ಮ ಜೊತೆ ಇರುವಂತ ಒಂದು ಸರ್ಕಾರ ಇವತ್ತು ರಾಜ್ಯದಲ್ಲಿ. ಕೇಂದ್ರದಲ್ಲಿ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ, ರಾಜ್ಯದಲ್ಲಂತೂ ಖಂಡಿತವಾಗಿ. ಅದರಿಂದ ಹಲವಾರು ಸಮಸ್ಯೆಗಳೇನು ಇವತ್ತು ಬಗೆಹರಿದಿದೆ, ಅದರಂತೆ ಮುಂದಿನ ಅವಧಿಯಲ್ಲೂ ಕೂಡ ಉಳಿದಿರುವಂಥ ಅವಧಿಯಲ್ಲಿ ಖಂಡಿತವಾಗಿ ನಿಮ್ಮ ಅನೇಕ ಸಮಸ್ಯೆಗಳು ಇನ್ನೇನು ಉಳಿದಿದ್ದಾವೆ ಅದನ್ನು ಕೂಡ ಬಗೆಹರಿಸುವಂಥ ಕೆಲಸ ಆಗ್ತದೆ. ಆ ವಿಶ್ವಾಸ ನಿಮ್ಗೆ ಇರಲಿ ಅಂತ ಕೂಡ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕೆಲವು ಸಮಸ್ಯೆಗಳಲ್ಲಿ ಈಗ ಇಲ್ಲಿ ನಿಮ್ಮ ಪ್ರತಿಭಟನೆಯಲ್ಲಿ, ನಿಮ್ಮ ಹಕ್ಕೊತ್ತಾಯದಲ್ಲಿ ಹಲವು ಸಂಘ ಸಂಸ್ಥೆಗಳು ಬೆಂಗಳೂರಿನಿಂದ ಇರ್ಬೋದು, ಬೇರೆ ಭಾಗದಿಂದ ಇರ್ಬೋದು, ಇಲ್ಲಿ ಬರಬಾರ್ದು ಅಂತ ಹೇಳಿ ತಡೆಗಟ್ತಾ ಇದ್ದಾರೆ ಅಂತ ಹೇಳೋದು ಅದು ಸರಿಯಲ್ಲ. ಅದನ್ನು ನಾನು ಒಪ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಆದರೆ ಈ ಹಕ್ಕೊತ್ತಾಯ ಮತ್ತು ಹತ್ತೂರು ಕೊಲ್ಲಿಯಲ್ಲಿ ಇರುವಂಥದ್ದು ಎರಡೂ ಬೇರೆ ಬೇರೆ ವಿಚಾರಗಳು. ಅಲ್ಲಿ ಬಂದಿರೋದನ್ನ ತಡೆಗಟ್ಟಿರ್ಬೇಕು, ಇಲ್ಲಿ ಬರೋದನ್ನ ಯಾರು ಕೂಡ ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಅದೇ ಮಾತುಕತೆ ಆಗಿದೆ ಸರ್, ಅವ್ರು ಯಾರು ಬರಬಾರ್ದು ಹಾಗೆ ಹೀಗೆ ಅಂತ ಸ್ವಲ್ಪ ಒಂದಷ್ಟು ಮಾತಲ್ಲಿ
ಯಾರು ಯಾರು ತಡೆದಿದ್ದಾರಾ?
ಹೇಳಿರುವಂಥದ್ದು.
ಇಲ್ಲ, ಅವ್ರಿಗೆ ನಾನು ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ ಇಬ್ಬರಿಗೂ ಕೂಡ ಸೂಚನೆ ಕೊಡ್ತೀನಿ. ಅಂತಾರಾಷ್ಟ್ರೀಯ ಬುಡಕಟ್ಟು ದಿನಾಚರಣೆಯನ್ನ ನೀವು ಚೆನ್ನಾಗಿ ನಡೆಸಬೇಕು. ಇಲ್ಲಾಗಬಾರ್ದಿತ್ತು, ಆದರೆ ನೀವು ಇಲ್ಲಿ ಮಾಡ್ತೀವಿ ಅಂತ ತಾವು ಆಯ್ಕೆ ಮಾಡಿದ್ದೀರಿ. ಇಲ್ಲಿ ಭಾಗವಹಿಸ್ಲಿಕ್ಕೆ ಯಾರನ್ನೂ ಕೂಡ ತಡೆಗಟ್ಟಬಾರ್ದು. ಯಾರು ಬೇಕು ಸ್ವತಂತ್ರವಾಗಿ ಎಲ್ಲ ಸಂಘ ಸಂಸ್ಥೆಯವರು ಹಲವಾರು ವರ್ಷಗಳಿಂದ ಅನೇಕ ಜನರು ನಿಮ್ಮ ಹೋರಾಟಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಗುರುತಿಸಬೇಕು. ಈಗ ನಮ್ಮ ರಾಯ್ ಡೇವಿಡ್ ಅವರು ಇಲ್ಲಿದ್ದಾರೆ, ಅವರು ಕೂಡ ತಮ್ಮದೇ ಆದಂಥ ಕೊಡುಗೆಯನ್ನ ನಿಮ್ಮ ಹೋರಾಟಕ್ಕೆ ಕೊಟ್ಟಿದ್ದಾರೆ, ನಿಮಗೆ ಬೆಂಬಲವಾಗಿ ನಿಂತಿದ್ದಾರೆ. ಅವ್ರು ಬರಬಾರ್ದು ಅಂತ ಹೇಳಕ್ಕಾಗತ್ತಾ? ಖಂಡಿತವಾಗಿ ಅವ್ರನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ. ಅವರಂತೆ ಇನ್ನ ಅನೇಕರು ಯಾರ್ಯಾರಿದ್ದಾರೆ, ನಿಮಗೆ ಅವರ ಸಹಾನುಭೂತಿ, ಅವರ ಬೆಂಬಲ, ಅವರ ಸಹಕಾರ ಪೂರ್ಣವಾಗಿ ಸಿಗ್ಬೇಕು. ಅದನ್ನ ಯಾರು ಕೂಡ ತಡೀಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ತಡೆಯೋದಕ್ಕೆ ನಾವು ಒಪ್ಪೋದಿಲ್ಲ, ಬಿಡೋದಿಲ್ಲ. ಅದಕ್ಕೆ ಅದರಿಂದ ಅದ್ರ ಬಗ್ಗೆ ತಾವು ತಲೆ ಕೆಡಿಸ್ಕೋಬೇಕು. ಆದರೆ ಅದೇ ರೀತಿಯಾಗಿ ಕೆಲವು ವಿಚಾರಗಳಲ್ಲಿ ಅರಣ್ಯ ಇಲಾಖೆಯವರ ಜೊತೆ ಮತ್ತು ಆಡಳಿತದ ಜೊತೆ ನಾವು ಸಂಘರ್ಷಕ್ಕೆ ಹೋಗದಂತೆ ಸಮನ್ವಯದಿಂದ ನಮ್ಮ ಹಕ್ಕುಗಳನ್ನ ಪಡ್ಕೊಂಡು ಹೋಗುವಂಥದ್ದು ಕೂಡ ಸೂಕ್ತ. ಇದನ್ನ ನಾನು ಅನೇಕ ಬಾರಿ ನಿಮ್ಮಲ್ಲಿ ಬಂದಾಗ ಕೂಡ ಪ್ರಸ್ತಾವನೆಯನ್ನು ಮಾಡಿದ್ದೇನೆ. ಆದರೆ ಇವತ್ತು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ನಾನು, ಪೂರ್ಣ ಪ್ರಮಾಣದಲ್ಲಿ ನಮ್ಮ ಸರ್ಕಾರ, ನಾನು, ನಮ್ಮ ಎಲ್ಲ ಇಲ್ಲಿ ಅನೇಕ ನಮ್ಮ ಪಕ್ಷದ ನಾಯಕರು ಕೂಡ ಇಲ್ಲಿ ಬಂದಿದ್ದಾರೆ. ಎಲ್ಲರೂ ಕೂಡ ಇವತ್ತು ಆದಿವಾಸಿಗಳ ಮತ್ತು ಬುಡಕಟ್ಟು ಜನಾಂಗದ ಪರವಾಗಿದ್ದಾರೆ, ಅವರ ಹಕ್ಕೊತ್ತಾಯದ ಪರವಾಗಿದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಮತ್ತು ಕಾನೂನಿನ ಅಡಿಯಲ್ಲಿ ನಿಮಗೆ ಸಿಗ್ಬೇಕಾದಂಥ, ದೊರಕಬೇಕಾದಂಥ ಎಲ್ಲ ಹಕ್ಕುಗಳಿಗೆ ನಿಮ್ಮೊಂದಿಗೆ ಧ್ವನಿ ಜೋಡಿಸಿ ವಿಧಾನಸಭೆಯಲ್ಲಿ ಮಾತಾಡುವಂಥ ಕೆಲಸವನ್ನ ಮತ್ತು ಸರ್ಕಾರದ ಗಮನ ಸೆಳೆಯುವಂಥ ಕೆಲಸವನ್ನ ಖಂಡಿತವಾಗಿ ಮಾಡೇ ಮಾಡ್ತೀನಿ ಅಂತ ಹೇಳುವಂಥ ಮಾತು.
ಅದರಿಂದ ತಮ್ಮಲ್ಲಿ ನಾನು ಏನು ಮನವಿಯನ್ನ ಮಾಡ್ತೀನಿ ಅಂತ ಹೇಳಿದ್ರೆ, ನಿಮ್ಮ ಹಕ್ಕೊತ್ತಾಯವನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ಆಗ್ತದೆ. ಈ ಹಕ್ಕೊತ್ತಾಯ ಎಲ್ಲೆಲ್ಲಿ ಇದರ ಬಗ್ಗೆ ಪ್ರತಿಪಾದನೆ ಆಗ್ಬೇಕು, ಅದು ಕೂಡ ಮುಂದಿನ ದಿನಗಳಲ್ಲಿ ಹಾಗೇ ಆಗ್ತದೆ. ಅದರಿಂದ ಅಂತಾರಾಷ್ಟ್ರೀಯ ಬುಡಕಟ್ಟು ಮತ್ತು ಆದಿವಾಸಿ ಜನಾಂಗದ ಈ ಒಂದು ದಿನವೇನಿದೆ, ಇದನ್ನ ಮಾದರಿ ರೀತಿಯಲ್ಲಿ ತಾವು ಆಚರಣೆಯನ್ನ ಮಾಡಿ, ಈ ಹಕ್ಕೊತ್ತಾಯದ ಪ್ರತಿಭಟನೆಯನ್ನು ಬಿಟ್ಟು ಜೊತೆಗೆ ಸೇರಿ ಈ ದಿನಾಚರಣೆಯನ್ನ ಸಂಭ್ರಮದಿಂದ ಆಚರಣೆಯನ್ನ ಮಾಡಿ ಅಂತ ತಮ್ಮಲ್ಲಿ ಕೋರ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಮಡಿಕೇರಿಯಲ್ಲಿ ಮಾಡ್ತಾ ಇದ್ದಾರೆ, ಬೇರೆ ಇನ್ನೊಂದು ತಾಲೂಕಿನಲ್ಲಿ ಕೊಡಗು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ, ದಿನಾಚರಣೆಯಾಗಿ ಮಾಡ್ತಾ ಇದ್ದಾರೆ. ಅಲ್ಲಿ ಅನೇಕರು ನಮ್ಮ ಪೂರ್ವಜರು ಇದಕ್ಕೆ ಕೊಟ್ಟಂತ ಅವರ ನಮ್ಮ ಬುಡಕಟ್ಟು ಜನಾಂಗಕ್ಕೆ ಸೇರಿದಂಥವ್ರು ಅವನ್ನೆಲ್ಲರೂ ಕೂಡ ಸ್ಮರಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ತಾವುಗಳು ಕೂಡ ಮಾಡಿ ಅಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡಿ ನನಗೆ ಇಲ್ಲಿ ಬಂದಿದ್ದು ಅತಿ ಹೆಚ್ಚು ಸಂತೋಷವಾಗಿದೆ. ನಿಮ್ಮ ಎಲ್ಲ ಹಕ್ಕುಗಳಿಗೆ, ನಿಮ್ಮ ತೊಂದರೆಗಳಿಗೆ, ನಿಮ್ಮ ಸಮಸ್ಯೆಗಳಿಗೆ ನಾನು ಕೂಡ ನಿಮ್ಮೊಂದಿಗೆ ನಿಮ್ಮವನಾಗಿ ನಿಮ್ಮ ಜೊತೆ ಇದ್ದೀನಿ. ಅದನ್ನ ಯಾವತ್ತೂ ಮರಿಬೇಡಿ. ಅದೇ ರೀತಿಯಾಗಿ ನಾವು ಯಾವ ರೀತಿ ಒಂದು ವಿಶ್ವಾಸದ ಬಾಂಧವ್ಯದ ಸಂಬಂಧದಿಂದ ಇವತ್ತು ಅನೇಕ ಸಮಸ್ಯೆಗಳನ್ನ ಬಗೆಹರಿಸಿದ್ದೀವಿ, ಅದೇ ರೀತಿ ಮುಂದಕ್ಕೂ ಕೂಡ ಬಗೆಹರಿಸೋಣ. ಸಂಘರ್ಷದ ದಾರಿ ಅವಶ್ಯಕತೆ ಇಲ್ಲ, ನಾನಿರೋವರೆಗೂ ಅಂತೂ ಅವಶ್ಯಕತೆ ಇಲ್ಲ ಅಂತ ಹೇಳುವಂತ ಮಾತನ್ನು ಕೂಡ ತಮಗೆ ತಿಳಿಸಿ, ನನಗೆ ಮತ್ತೊಮ್ಮೆ ತಮಗೆಲ್ಲರೂ ಕೂಡ ಈ ದಿನದ ಶುಭಾಶಯ ಕೋರಿ ಬಹಳ ಸಂತೋಷ ಆಯಿತು ತಮ್ಮೊಟ್ಟಿಗೆ ಈ ಒಂದು ಸಮಯ ಕಳೀಲಿಕ್ಕೆ ತಾವು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ನೀಡಿ ನನ್ನ ಮಾತನ್ನು.